Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಮಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡೋಣ. ಆ, ಬೆಳಗ್ಗೆ ಆಲ್ರೆಡಿ ಭುವಿಶ್ನ ಸ್ಕೂಲಿಗೆ ಕಳಿಸಿದಾಯಿತು, ವಿನಯ್ ಕೂಡ ಕಾಲೇಜ್ಗೆ ಹೋದರು. ಇವಾಗ ನೆಕ್ಸ್ಟು ನನ್ನ ಕೆಲಸಗಳನ್ನು ನಾನು ಮಾಡ್ಕೋತಾ ಇದ್ದೀನಿ. ಬೆಳಗ್ಗೆ ಮಾರ್ನಿಂಗ್ ಬಂದು ಓಟ್ಸ್ ತಿಂದೆ. ಯಾಕಂದರೆ ನಾನು ಡಯಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆದಷ್ಟು ಓಟ್ಸು ಮತ್ತು ನನ್ನ ಫುಡ್ಡಲ್ಲಿ ಬೆಳಗ್ಗೆ ಸ್ಮೂತಿ ಅಷ್ಟೇ ಕುಡಿತೀನಿ, ಬೇರೆ ಯಾವುದೇ ರೀತಿ ಆಯಿಲ್ ನಾಷ್ಟ ತಿನ್ನಲ್ಲ ನಾನು. ಸೊ ಹಾಗಾಗಿ ಇವತ್ತು ಓಟ್ಸ್ ಮಾಡ್ಕೊಂಡಿದ್ದೆ. ಹಾಗೆ ರೆಗ್ಯುಲರಾಗಿ ಒಂದೇ ಥರ ತಿನ್ನೋಕ್ಕಾಗಲ್ಲ ಅಲ್ವಾ, ಡಿಫ್ರೆಂಟಾಗಿ ಏನಾದರೂ ಮಾಡ್ಕೋತಾ ಇರ್ತೀನಿ. ಓಟ್ಸ್ ಬಂದು ಸ್ವಲ್ಪ ವೆಯ್ಟ್ ಲಾಸ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಸೊ ಹಾಗಾಗಿ ನಾನು ಓಟ್ಸ್ನ ಜಾಸ್ತಿ ಪ್ರಿಫರ್ ಮಾಡ್ತೀನಿ. ಹಾಗೆ ಇವಾಗ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೋಬೇಕು. ವಿನಯ್ ಕೂಡ ಮತ್ತೆ ತಿಂಡಿ ತಿಂದಿಲ್ಲ, ಬರ್ತಾರೆ ತಿಂಡಿ ತಿನ್ನೋಕ್ಕೆ. ಸೊ ಅವ್ರಿಗೂ ಕೂಡ ಇವತ್ತು ಓಟ್ಸ್ನೇ ಕೊಡ್ತಾ ಇದ್ದೀನಿ. ಭುವಿಶ್ ಸ್ಕೂಲ್ಗೆ ಹೋಗಿದ್ದಾನೆ, ಅವನಿಗೆ ಪಾಸ್ತಾ ಮಾಡಿಕೊಟ್ಟೆ. ಒಂದು ಸಾರಿಗೆ ಎರಡೆರಡು ಮೂರು ಮೂರು ತಿಂಡಿ ಮಾಡ್ತಾಯಿದ್ದೀನಿ. ಇವಾಗ ನಾನು ಒಂಬತ್ತು ಗಂಟೆ ಒಳಗಡೆ, ಒಂಬತ್ತು ಗಂಟೆ ಅವ್ರು ಹೋಗ್ತಿದ್ದಾಗೆ ತಿಂದ್ಬಿಟ್ಟೆ. ಯಾಕಂದರೆ ಒಂದು ಟೈಮ್ ಸೆಟ್ ಮಾಡ್ಕೊಂಡಿರ್ತೀನಿ, ಒಂದು ಗಂಟೆಗೆ ಊಟ ಮಾಡಬೇಕು. ಮತ್ತು ಸಂಜೆ ಬಂದು ಒಂದು ಏಳುವರೆಯಿಂದ ಎಂಟು ಗಂಟೆ ಒಳಗೆ ಮಧ್ಯಾಹ್ನದ ಊಟ, ರಾತ್ರಿ ಊಟ ಕೂಡ ಮುಗಿಸ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ಇವಾಗ ಡಯಟ್ ಶುರು ಮಾಡಿದ್ದೀನಿ. ವೆಯ್ಟ್ ಲಾಸ್ ನಿಜವಾಗ್ಲೂ ಖಂಡಿತ ನಾನು ಹೆಲ್ದಿಯಾಗೇ ವೆಯ್ಟ್ ಲಾಸ್ ಮಾಡ್ತಾ ಇರೋದ್ರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲದೆ ಹೆಲ್ದಿಯಾಗಿ ನಾನು ವೆಯ್ಟ್ ಲಾಸ್ ಮಾಡ್ತಾ ಇದ್ದೀನಿ. ತುಂಬಾ ಅವ್ರು ಇವ್ರಿಗೆ ಆ ಪೌಡರ್ ಈ ಪೌಡರ್ ಅಂತ ಯಾವುದೇ ರೀತಿ ಖರ್ಚು ಇಲ್ಲ ನಾನು ಮಾಡ್ತಾ ಇರೋಂಥ ವೆಯ್ಟ್ ಲಾಸ್ಗೆ. ಸುಮ್ಮನೆ ಈಗ ಶುರು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ನಾನು ಆಲ್ರೆಡಿ ಈ ಒಂದು weight loss journey ಮಾಡಿ ಆ ವೆಯ್ಟ್ ಲಾಸ್ ಮಾಡಿ ಬಂದಿದ್ದಂಥದ್ದು. ಸೊ ಹಾಗಾಗಿನೇ ಮತ್ತೆ ನಾನು ಈ weight loss journey start ಮಾಡ್ತಾ ಇರೋದು. ಅಂದರೆ ಆಲ್ಮೋಸ್ಟು ನಾನು ಒಂದು ಲಾಸ್ಟ್ ವಿಡಿಯೋದಲ್ಲಿ ಹೇಳಿರೋ ಹಾಗೆ ಒಂದು ಲೆವೆನ್ ಕೆ ಜಿವರೆಗೂ ನಾನು ವೆಯ್ಟ್ ಲಾಸ್ ಮಾಡಿದ್ದೆ. ಆಮೇಲೆ ಮತ್ತೆ ಸ್ಟಾಪ್ ಮಾಡಿದೆ. ಸೊ ಮತ್ತೆ ರೈಸ್ ಆಗಿದೆ. ಇವಾಗ ಮತ್ತೆ ಒಂದು ಸಿಗ six to seven K G ಆದರೂ ವೆಯ್ಟ್ ಲಾಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಇದು ಎಫೆಕ್ಟಿವ್ ಆಗಿರುತ್ತೆ. ನಾನು ಹೇಳೋ ರೀತಿ ನೀವು ಫಾಲೋ ಮಾಡಿದ್ರೆ ಸಾಕು. ರೆಗ್ಯುಲರಾಗಿ ಏನು ಫುಡ್ ತಿಂತೀವಿ, ಯಾವ ಟೈಮ್ಗೆ ಏನು ಅಂತ ಹೇಳಿ ನೀವು ಫಾಲೋ ಮಾಡ್ಕೋತಾ ಬನ್ನಿ. ಖಂಡಿತ ನಾನೇ ಗ್ಯಾರಂಟಿ ಕೊಡ್ತೀನಿ, ನೀವು ಈ ರೀತಿ ವೆಯ್ಟ್ ಲಾಸ್ ಮಾಡೋದ್ರಿಂದ ಹೆಲ್ದಿಯಾಗಿರುತ್ತೆ. ಈಗ ಒಂದು ಈಗ ಒಂದು ತಿಂಗಳಿಗೆಲ್ಲನೂ ನಾವು ಹತ್ತು ಕೆ ಜಿ ಕಡಿಮೆ ಆಗಿಬಿಟ್ವಿ ಹಾಗೆ ಹೇಗೆ ಅದೆಲ್ಲ ಮಾಡಬಾರ್ದು, ಅದು ತುಂಬ ಹೆಲ್ತ್ಗೆ ಒಳ್ಳೆಯದಲ್ಲ. ಸೊ ಹಾಗಾಗಿ ನಾನು ಹೆಲ್ದಿಯಾಗಿ ಒಂದು ಮನ್ ಒಂದು ತಿಂಗಳಿಗೆ ಏನಿಲ್ಲ ಅಂದರೂ three to four K G ಅಷ್ಟೇ ವೆಯ್ಟ್ ರೆಡ್ಯೂಸ್ ಆಗೋದು. ಸೊ ಅದಕ್ಕೋಸ್ಕರ ಹೇಗೆ ಅಂತ ನೋಡ್ತೀನಿ. ತುಂಬ ಅಂದರೆ ಖರ್ಚೇನು ಇರಲ್ಲ, ಸ್ವಲ್ಪ ಖರ್ಚಂತೂ ಇರುತ್ತೆ. ವೆಯ್ಟ್ ಲಾಸ್ ಅಂದಮೇಲೆ ಖರ್ಚು ಮಾಡಲೇಬೇಕು. ಹಾಗಂತ ನಮಗೆ ಗೊತ್ತಿಲ್ಲದೆ ಇರೋ ಪೌಡರ್ಗಳನ್ನೆಲ್ಲ ತೊಗೊಂಡು ವೆಯ್ಟ್ ಲಾಸ್ ಮಾಡ್ತಾ ಇಲ್ಲ. ನಮ್ಮ ಮನೇಲಿರೋ ಫುಡ್ಗೆ ಸ್ವಲ್ಪ ಖರ್ಚು ಮಾಡ್ತೀವಿ. ಈಗ ಓಟ್ಸ್ ತೊಗೋಬೇಕಾಗತ್ತೆ, ಹಾಗೆ ಕೆಲವೊಂದು ಸೀಡ್ಸ್ಗಳನ್ನ ನಾವು ತೊಗೋಬೇಕಾಗತ್ತೆ, ಮತ್ತು ಡ್ರೈ ಫ್ರೂಟ್ಸು ಈ ರೀತಿ ಎಲ್ಲ ನಾವು ನಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಅದರದ್ದೇ ಸ್ವಲ್ಪ ಖರ್ಚು ಅನ್ನೋದು ಬಿಟ್ಟರೆ ಬೇರೆ ಯಾವುದೂ ನಾವು ಎಕ್ಸ್ಟ್ರಾ ಖರ್ಚು ಮಾಡಬೇಕಾಗಿಲ್ಲ. ಈಸಿಯಾಗಿ ಮನೇಲೇ ಎಕ್ಸಸೈಸ್ ಮಾಡ್ಕೋತಾ, ವಾಕ್ ಮಾಡ್ಕೋತಾ, ಹಾಗೆ ನಿಮ್ಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಡಾನ್ಸ್ ಕೂಡ ಮಾಡ್ಬೋದು. ಸೊ ಆದರೆ ನಮಗೆ ಈಗ ಡೆಲಿವರಿ ಆಫ್ಟರ್ ಡೆಲಿವರಿ ಆಯಿತು ಅಂದ ತಕ್ಷಣವೇ ಎಲ್ಲರಿಗೂ ಹೊಟ್ಟೆ ತುಂಬ ಬಂದಿರುತ್ತೆ. ಸೊ ಹಾಗಾಗಿ ನಾವು ಎಕ್ಸಸೈಸ್ ಮಾಡಿದ್ರೆ ಆ ಒಂದು ಪೋರ್ಷನ್ಗೆ ಫೋಕಸ್ ಆಗೋ ರೀತಿ ಎಕ್ಸಸೈಸಸ್ ಮಾಡೋದ್ರಿಂದ ನಮಗೆ ತುಂಬ ಬೇಗ ಸ್ವಲ್ಪ ಬೆಲಿ ಫ್ಯಾಟು ಏನಿರುತ್ತೆ ಅದು ರೆಡ್ಯೂಸ್ ಆಗುತ್ತೆ ಅಂತ ಅನ್ನೋ ಕಾರಣಕ್ಕೋಸ್ಕರ ನಾವು ಎಕ್ಸಸೈಸ್ ಮಾಡಲೇಬೇಕು. ಈಗ ಡಾನ್ಸ್ ಮಾಡೋದ್ರಿಂದ ಇಡೀ ಬಾಡಿ ಫುಲ್ಲು ನಾವು ವೆಯ್ಟ್ ರೆಡ್ಯೂಸ್ ಆಗ್ತಾ ಬರುತ್ತೆ. ಸೊ ಹಾಗಾಗಿ ನಾವೇನು ಮಾಡೋದು, ನನ್ನ ನಾನು ರೆಗ್ಯುಲರಾಗಿ ಏನು ಮಾಡ್ತೀನಿ ಅಂದರೆ ಟ್ವೆಂಟಿ ಫೈವ್ ಮಿನಿಟ್ಸ್ವರೆಗೂ ಎಕ್ಸಸೈಸ್ ಮಾಡ್ತೀನಿ, ಒಂದು ten to fifteen minutes dance ಮಾಡ್ತೀನಿ. ವಾಕ್ ಇನ್ನೂ ಆ್ಯಡ್ ಮಾಡಿಲ್ಲ, ವಾಕ್ ಕೂಡ ಆ್ಯಡ್ ಮಾಡಬೇಕು ಅಂತ ಮುಂದೆ ಅಂದ್ಕೊಂಡಿದ್ದೀನಿ. ಈ ವೀಕಲ್ಲಿ ಆ ವಾಕ್ ಕೂಡ ಆ್ಯಡ್ ಮಾಡಬೇಕು, ಯಾಕಂದರೆ ಒಂದೇ ಸರಿ ಎಲ್ಲನೂ ನಾವು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಒಂದಾದಮೇಲೆ ಒಂದು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗಿದ್ರೆ ಬನ್ನಿ, ಇನ್ಮೇಲೆ ನನ್ನ weight loss journey ಜೊತೆ ನನ್ನ ವ್ಲಾಗು ಹಾಗೆ ಎಲ್ಲ ನಿಮ್ಮ ಜೊತೆಗೆ ಮತ್ತೆ ಶೇರ್ ಮಾಡ್ತೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದೆ. ಹಾಗಿದ್ರೆ ಇವತ್ತು ಬನ್ನಿ, ಲಡ್ಡು ಏನು ಮಾಡ್ತಿದ್ದಾನಂತ ತೋರಿಸ್ತೀನಿ. ಅಯ್ಯೋ ನೋಡಿ, ಲಡ್ಡು ಆಲ್ರೆಡಿ ಎದ್ದು ಬಿಟ್ಟಿದ್ದಾನೆ. ಇವಾಗ ಎದ್ದಿದ್ದಾನೆ ಲಡ್ಡು. ರೆಗ್ಯುಲರಾಗಿ ಬೇಗ ಎದ್ಬಿಡ್ತಾನೆ ಅವ್ರ ಅಣ್ಣ ಹೋಗೋ ಅಷ್ಟರಲ್ಲಿ. ಇವತ್ತು ಲೇಟಾಗಿ ಎದ್ದಿದ್ದಾನಷ್ಟೆ. Good morning. ಹಾಂ ಹೌದಾ? ಅಯ್ಯೋ ಇವಾಗ ಅವನಿಗೆ ಹಾಲು ಬೇಕು, ಏನಾದರೂ ತಡ್ಕೋತಾನೆ. ಎದ್ದು ಸೆಕೆಂಡ್ ಅವನು ಇವಾಗ ನಾನು ಕರ್ಕೊಂಡು ಹೋಗ್ತೀನಿ ಅಂದರೆ ಅವ್ನ ಬಾಯಲ್ಲಿ ಹಾಲು ಇಟ್ಬಿಡಬೇಕು. ಹಾಲು ರೆಡಿಯಾಗಿ ಅವನಿಗೆ ಹಾಲು ಕೊಟ್ಟಿಲ್ಲ ಅಂದರೆ ಒಂದೇ ಸಮ ಅಳ್ತಾನೆ. ಒಂದು ಕೆಲಸ ಅಲ್ಲ, ಉಸಿರಾಡೋಕ್ಕೂ ಬಿಡಲ್ಲ ಅವನು ನನಗೆ, ಅಷ್ಟು ಟಾರ್ಚರ್ ಮಾಡಿಬಿಡ್ತಾನೆ. ಹಾಲು ಕೊಟ್ಬಿಟ್ರೆ ಆರಾಮ್ಸೆ ಫ್ರೀಯಾಗಿ ಆಟ ಆಡ್ತಾನೆ. ಹಾಲು ಕುಡಿತೀಯ ಮಗನೇ? ಹಾಲು ಕುಡಿತೀರಾ? ಹಾಂ, ಅವ್ನ ಬರ್ಡೇ ಕೂಡ ಹತ್ರ ಬರ್ತಾ ಇದೆ ಈಗ. ವೆಡ್ನೆಸ್ಡೇ ಅವ್ನ ಬರ್ಡೇ ಟ್ವೆಂಟಿ ತರ್ಡ್ಗೆ. ಆಗಮ್ಮ ಬರ್ಡೇ ಬಾಯ ನೀನು. ಮತ್ತೊಂದು ಏನು ಕಾಟ್ಲೆ ಮಾಡ್ಕೊಬಿಟ್ಟಿದ್ದಾನೆ ಗೊತ್ತಾ ಇವನು? ಹೇರ್ ಕಟ್ ಮಾಡಿಸ್ಕೊಳಕ್ಕೆ ತುಂಬ ಹಠ ಮಾಡಿಬಿಟ್ಟಿದ್ದಾನೆ. ಸೊ ಹಾಗಾಗಿ ಇಲ್ಲೆಲ್ಲ ಸ್ವಲ್ಪ ಕೆಲವೊಂದು ಹತ್ರ ಎಲ್ಲ ಹೇರ್ಸು ಜಾಸ್ತಿ ರಿಮೂವ್ ಮಾಡಿಬಿಟ್ಟಿದ್ದಾರೆ ಅಲ್ವಾ? ತುಂಬ ತರಲೆ, ಭುವಿಶ್ ಅಷ್ಟು ಸೈಲೆಂಟ್ ಇಲ್ಲ ಇವನು. ಸ್ವಲ್ಪ ಬಿಸಿ ಜಾಸ್ತಿ ಆಗಿಬಿಡ್ತು, ಜಾಸ್ತಿ ಆಗಿದೆ. ಅದು ಸ್ವಲ್ಪ ತಣ್ಣಗೆ ಮಾಡೋವರೆಗೂ ಸಮಾಧಾನ ಇಲ್ಲ. ಇವಾಗ ಅವನಿಗೆ ಬೇಕು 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 ಅಂತ ಒಂದೇ ಸಮ ಹಠ ಮಾಡ್ಕೊಂಡು ಕುಡಿತಾ ಇದ್ದಾನೆ. ಬಿಸಿ ಆಗ್ತಾಯಿದೆ, ಆದ್ರೂ ಬೇಕು ಅವನಿಗೆ. ಹಾಂ ನೋಡಿ, ಇವಾಗ ಜೋಳದ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಅಂದರೆ ಮಧ್ಯಾಹ್ನಕ್ಕೆ ಮತ್ತು ರಾತ್ರಿಗೆ ಸೇರಿ ಜೋಳದ ರೊಟ್ಟಿ ಮಾಡಿದ್ದೀನಿ. ಹಾಗೆ ಪಲ್ಯ ಮಾಡಿದ್ದೀನಿ. ಇದಕ್ಕೆ ರಾತ್ರಿ ಅವ್ರಿಗೆಲ್ಲ ಬೇಕಿದ್ರೆ ಅಕ್ಕಿ ರೊಟ್ಟಿ ಅಥವಾ ಚಪಾತಿ ಮಾಡಿಕೊಡೋಣ ಅಂಥೇಳಿ ಎಣ್ಗಾಯಿ ಪಲ್ಯ ಮಾಡಿದ್ದೆ, ಬದನೆಕಾಯಿ ಎಣ್ಗಾಯಿ ಪಲ್ಯ. ಇವಾಗ ಇಲ್ಲಿ ಇವಾಗ ಕ್ಲೀನಿಂಗ್ ಎಲ್ಲ ಶುರು ಮಾಡಬೇಕು. ನೋಡಿ, ನೀವು ರಾತ್ರಿ ಏನು ತಿಂತೀರಾ ಅನ್ನೋದಕ್ಕಿಂತ ನೀವು ಮಧ್ಯಾಹ್ನ ನಿಮ್ಗೆ ಫಿಲ್ ಆಗಿರಬೇಕು ಅಂತ ಹೇಳಿದ್ರೆ ನೀವು ಜೋಳದ ರೊಟ್ಟಿ ಪ್ರಿಫರ್ ಮಾಡಿ. ಎರಡು ಜೋಳದ ರೊಟ್ಟಿ ಜೊತೆ ಒಂದು ಕುಕುಂಬರ್, ನಾನು ನಿಮ್ಗೆ ತೋರಿಸ್ತೀನಿ ಊಟ ಮಾಡ್ಬೇಕಾದ್ರೆ, ಆ ಥರ ಪ್ರಿಫರ್ ಮಾಡಿ. ಹೊಟ್ಟೆ ಫಿಲ್ಲಿಂಗ್ ಇರುತ್ತೆ ನಿಮಗೆ. ಹತ್ತತ್ರ ಏಳುವರೆ ಎಂಟು ಗಂಟೆ ಆದರೂ ಹಸಿವಾಗಲ್ಲ.
ಹಾಗಾಗಿ ಇದನ್ನೇ ನಾನು ಯಾವಾಗಲೂ ಜೋಳದ ರೊಟ್ಟಿ ನನಗೆ ಮಾಡ್ಕೊಳಕ್ಕೆ ಬರಲ್ಲ. ಸೊ ನಾನು ಡಯಟ್ಗೋಸ್ಕರ ನನಗೆ ಬಂದಂಗೆ ನೋಡಿ ನನಗೆ ಬಂದಂಗೆ ಮಾಡ್ಕೊಂಡಿದ್ದೀನಿ. ನನಗೆ ಫೇವ್ರೇಟ್ ಕೂಡ. ಹಾಗಾಗಿ ನಂಗೆ ಡಯಟಲ್ಲಿ ಖುಷಿ ಆಗೋದಂದರೆ ನನ್ನ ಫೇವ್ರೇಟ್ ಜೋಳದ ರೊಟ್ಟಿ ಅಲ್ವಾ. ಸೊ ಹಾಗಾಗಿ ಖುಷಿ ಆಗುತ್ತೆ ನೋಡಿ. ಕುಕುಂಬರು ಈರುಳ್ಳಿ ಯಾವಾಗಲೂ ಇಟ್ಕೊಂಡಿರ್ತೀನಿ ನಾನು. ಇವಾಗ ಇಷ್ಟು ಕೆಲಸ ಆಗಿದೆ. ಫ್ರಾ ಮನೆ ತುಂಬ ನೀರು ಚೆಲ್ಲಿದ್ದಾನೆ ಅಂತ ಬೈತಾ ಇದ್ದೀನಿ. ಅವ್ನ ಮೂತಿ ನೋಡಿ ಹೇಗೆ ಮಾಡ್ಕೊಂಡಿದ್ದಾನೆ ಅಂತ, ಜಸ್ಟ್ ಫಾರ್ ಫನ್. ನೋಡ್ತಾ ಇರ್ತೀಯ ಯಾವಾಗ ನೋಡಿದ್ರು. ಸಾಕು, ನಾಟಕ ಮಾಡಬೇಡ ನನ್ನ ಹತ್ರ ನೀನು. ನೀರಿನ ಗ್ಲಾಸ್ ಇಟ್ಕೊಂಡಿದ್ದಾನೆ, ನೀರು ಕುಡಿಯೋಕ್ಕಾಗಿಲ್ಲ ಇವನಿಗೆ, ಚೆಲ್ತಾನೆ ಎಲ್ಲ ಕಡೆ. ಏನೋ ಜಾಸ್ತಿ ನನ್ನ ಹತ್ರ ನಡೆಯಲ್ಲ ನಿಂದು.
ಬಾ.
ಏನು ಕುಡಿ, ನೀರು ಖಾಲಿ ಮಾಡು, ನೀರು ಖಾಲಿ ಮಾಡು.
ನೀರ್ ಖಾಲಿ ಮಾಡು.
ಸುಮ್ಮನಿರ ನೀನು. ಏನಂಗೆ ನಿಂತ್ಕೊಂಡ್ರೆ ಏನರ್ಥ? ಏನು ಮನೆಯೆಲ್ಲ ಗಲೀಜು ಮಾಡೋದು, ಹಿಂಗೆ ನಿಂತ್ಕೊಬಿಟ್ರೆ ಅಯ್ಯೋ ಅನ್ಸ್ಬೇಕಾ ನೀನು ನೋಡಿದ್ರೆ? ಯಾಕೆ ಅನ್ಸ್ಬೇಕು? ಕೈ ತೆಗಿ, ಮೂಗಲ್ ಕೈ ಹಿಡ್ಕೊಂತಾರ? ಹಾಂ
ಬಂತು ಪಾಪ, ಇವಾಗ ಬಂತು.
ಏನೋ ನನ್ನನ್ನು ನೋಡಿಲ್ಲಿ,
ಅಷ್ಟೇ ಪಾಸ್ ಮಾಡು.
ನೋಡೋ ಇಲ್ಲಿ, ಏನು ನಿಂದು? ನೀರು ಚೆಲ್ತಾ ಇದೆ ಅಲ್ಲಿ, ಎಲ್ಲಿ ನೋಡಲ್ಲಿ ನೀರು. ಹಾಂ ಹೋಗ್ಲಿ ಬಿಡು, ಒಂದು ಸ್ಮೈಲ್ ಮಾಡ ಲಡ್ಡು. ಸುಮ್ಮನೆ ಲಡ್ಡು ಇಲ್ಲಿ ಚಿನ್ನಿ, ಹಾಯ್ ಸ್ಮೈಲ್ ಹಾಯ್ ಅಪ್ಪಾಜಿ ಆನೆ ಸ್ಮೈಲ್ ಮಾಡ. ಸ್ಮೈಲ್ ಮಾಡಲ್ಲ ಮಾಡಲ್ಲ, ಕೋಪ ಬಂತ? ಸ್ಮೈಲ್ ಸ್ಮೈಲ್ ಹಂಗೆ ಹಿಸುಕ್ತಾರ ಏನು? ಅಯ್ಯೋ ಲವ್ ಬಂತು ಇವಾಗ. ನೋಡಿ ಇಲ್ಲಿ ಕಟ್ಟಿಂಗ್ ಮಾಡಿಸ್ಕೋಬೇಕಾರೆ ಹೆಂಗೆ ಮಾಡ್ಕೊಳ್ಳೋಣ.